ಖಡಕ್ ಜೋಳದ ರೊಟ್ಟಿ ಹಸಿ ಮೆಣಸಿನಕಾಯಿ ಚಟ್ನಿ ತಿಂದು ಖಡಕ್ ಆಗಿರೋ ಉತ್ತರ ಕರ್ನಾಟಕ ಮಂದಿಗೆ ನಮಸ್ಕಾರ ಅಪ್ಪ. ಉತ್ತರ ಕರ್ನಾಟಕ ಬಂದ್ರೆ ನಮ್ಮ ಗದಗ ಬೆಟಗೇರಿಯಾಗ ನಾಷ್ಟಾ ಪೂರಿ ಜೊತೆ ಬೆಟಗೇರಿ ಚಟ್ನಿ ಕೊಡ್ತಾರೆ. ಬಾರಿ ಬಾರಿ ಚಲೋ ಇರ್ತದೆ, ಟೇಸ್ಟ್ ಇರ್ತಾರೆ. ಅದ್ರಾಗ ನಮ್ಮ ಬೆಟಗೇರಿಯಾಗ ರೀ ಒಂದ್ ಹೋಟೆಲ್ ಐತ್ರಿ, ಅಲ್ಲಿ ಬೆಟಗೇರಿ ಚಟ್ನಿ ತಿನ್ನಾಕಂತ ಪೂರಿ ಪೂರಿ ತಿನ್ನಾಕ ಬರ್ತಾರೆ. ಬರ್ರಿ ಕೇಳೋನು, ಆಮೇಲೆ ಜನಗಳ ಅನಿಸಿಕೆ ಏನೈತಿ. ನಮಸ್ಕಾರ, ನಿಮ್ಮ ಹೆಸರು?
ಹಾ ನಮಸ್ತೆ. ವಿದ್ಯಾಶ್ರೀ ಗೋವಿಂದ ಸಂಘ ನಾವು.
ನಿಮ್ ಪ್ರಾಪರ್ ಯಾವ್ರ?
ನಮ್ದ ಗದಗ ಬೆಟಗೇರಿ.
ಗದಗ ಬೆಟಗೇರಿನಾರ. ಈ ಹೋಟೆಲ್ ಎಷ್ಟು ವರ್ಷದಿಂದ ಚಾಲೂ ಐತ್ರಿ?
ಇದೊಂದ್ ಐವತ್ ಅರವತ್ತು ವರ್ಷ ಐವತ್ ಅರವತ್ತು ವರ್ಷ ಆತ್ರಿ ಸರ್.
ಐವತ್ ಅರವತ್ತು ವರ್ಷದಿಂದ. ಇಲ್ಲಿ ಬೆಟಗೇರಿ ಫೇಮಸ್, ಬೆಟಗೇರಿ ಚಟ್ನಿ ಬಾಳ ಫೇಮಸ್ ಅಂತ ಹೇಳ್ತಾರೆ.
ಹೌದು ಸರ್.
ಇದ ಅಂದ್ರೆ ಐವತ್ತು ವರ್ಷದಿಂದನೂ ಫೇಮಸ್ ಐತೆ ಅಥವಾ ಹುಟ್ಟಿದ ಇಲ್ಲಿ ಅನ್ನ ಹೆಂಗ್ರಿ ಬೇರೆ ಕಡೆ?
ಹೌದು, ಇಲ್ರಿ ಯಾವಾಗ್ಲೂ ಫೇಮಸ್ ಇಲ್ಲೇ ರೀ.
ಇಲ್ಲೇ ಹುಟ್ಟಿದ್ರೆ ಬೆಟಗೇರಿ ಚಟ್ನಿ ಅಂತ ಹುಟ್ಟಿದ್ರೆ ಸ್ಟಾರ್ಟ್ ಇಲ್ಲೇ, ಅದಕ್ಕೆ ಬೆಟಗೇರಿ ಚಟ್ನಿ ಅಂತ ಅಂತಾರೆ.
ಹಾ ಈ ಹೌದ್ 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 ಹೌದ್.
ಯಾವ ಯಾವಾಗಿಂದ ಯಾವಾಗ ಸ್ಟಾರ್ಟ್ ಇರ್ತೈತೆ ನಿಮ್ಮ ಹೋಟೆಲ್?
ನಮ್ದು ಬೆಳಿಗ್ಗೆ ನಾಲ್ಕು ಗಂಟೆಲಿಂತ್ರ ಹನ್ ಹನ್ನೊಂದುವರೆಗೆ ಲಾಸ್ಟ್.
ಬೆಳಗ್ಗೆ ನಾಲ್ಕು ಗಂಟೆ ಬರ್ತೀರಿ, ನಾಲ್ಕು ಗಂಟೆಗೆ ಬಂದು ಎಲ್ಲ ರೆಡಿ ಮಾಡ್ಕೊಂಡು ಬೆಳಗ್ಗೆ ಹನ್ನೊಂದು ಗಂಟೆದಾಗ ಚಾಲೂ ಇರ್ತಾರೆ.
ಹಾ ಹಾ ಹಾ
ಅಂದ್ರೆ ಸುಟ್ಟಿ ಯಾವಾಗ ಇರ್ತೈತೆ ನಿಮ್ಗೆ? ಸೋಮ್ ಸೋಮವಾರ ಸುಟ್ಟಿ ಇರ್ತೈತ್ರಿ.
ಸೋಮವಾರ ಸೋಮವಾರ ರಜೆ
ಅಂದ್ರೆ ಗಿರಾಕಿ ಯಾವತ್ತು ಫುಲ್ ಇರ್ತೈತ್ರಿ.
ಇರ್ತೇವೆ.
ಅಂದ್ರೆ ಬೆಟಗೇರಿ ಚಟ್ನಿ ತಿನ್ನಾಕಂತ ಇಲ್ಲಿ ಬರ್ತಾರನ್ರಿ?
ಹಾ ಇಲ್ರಿ, ಹಂಗೇನಿಲ್ಲ, ಸ್ಪೆಷಲ್ ಅಲ್ಲ.
ಹಾ, ಯಾರು ಸ್ಪೆಷಲ್ ಪೂರಿ ಜೊತೆ ಮತ್ ಮತ್ತೆ ಏನೇನು ಸಿಗುತ್ತೆ ನಿಮ್ಗೆ?
ಆ, ಅದ ಪೂರಿ ಚಟ್ನಿ ಸ್ಪೆಷಲ್ ಅಲ್ರಿ, ಬರ್ತಾರ. ಶೀರಾ, ಉಪ್ಪಿಟ್ಟು, ಇಡ್ಲಿ, ಪಲಾವು, ವಡಾ
ಶಿರಾ, ಉಪ್ಪಿಟ್ಟು, ಇಡ್ಲಿ, ಪಲಾವ್, ವಡ ಎಲ್ಲ ಇರ್ತಾರೆ.
ಎಲ್ಲ ಇರ್ತದೆ.
ಅದು ಶಿರಾ, ಉಪ್ಪಿಟ್ಟು ಎಲ್ಲ ಇರ್ತಾರೆ. ಆಮೇಲೆ ಇದು
ಬೆಳಿಗ್ಗೆ ಶೀರಾ, ಉಪ್ಪಿಟ್ಟು, ಇಡ್ಲಿ, ವಡಾ ಇರ್ತೈತ್ರಿ ಸರ.
ಹ್ಮ್ ಹ್ಮ್
ಏಳ್ ಗಂಟೆಲಿಂತ್ರ ಪೂರಿ ಚಾಲೂ ರೀ.
ಏಳು ಗಂಟೆಯಿಂದ ಪೂರಿ ಸ್ಟಾರ್ಟ್.
ಹಾ
ಹಾ ಹಾ ಅಂದ್ರೆ ರಶ್ ಇರ್ತೈತ್ರಿ ಯಾವತ್ತು ಫುಲ್ ಇರ್ತೈತ್ರಿ.
ಹಾ ಇರ್ತೈತ್ರಿ. ದೇವ್ರ ದೇವ್ರ ಆಶೀರ್ವಾದ ರೀ.
ಅಂದ್ರೆ ಬೆಟಗೇರಿ ಚಟ್ನಿ ಐವತ್ತು ವರ್ಷದಿಂದನೇ ಚ ಐತನ್ರಿ ಇದು ಬೆಟಗೇರಿ ಚಟ್ನಿ?
ಹಾ ಹೌದ್ ಹೌದ್ರಿ, ಆಯ್ತಾಯ್ತು.
ಐವತ್ತು ವರ್ಷದಿಂದ ಅಂದ್ರೆ ಇಲ್ಲೇ ಹುಟ್ಟಿದ್ದು ಇಲ್ಲೇ.
ಹೌದು
ಆ ಈ ಬೆಟಗೇರಿ ಚಟ್ನಿ ಬಾಳ ಹೇಳ್ತಿದ್ರು ನಮಗೆ, ಇಲ್ಲಿ ಫೇಮಸ್ ಐತಿ ಬೆಟಗೇರಿ ಚಟ್ನಿ ತಿನ್ನಾಕಂತ ಹೋಗ್ತೀವಿ ಅಲ್ಲಿ ಅಂತ ಒಬ್ರು ಹೇಳಿದ್ರು ನಮಗೆ, ಅದಕ್ಕ ಬಂದಿದ್ದೀವಿ.
ಹೌದು.
ಇದು ಈ ಹೋಟೆಲ್ ಸ್ಟಾರ್ಟ್ ಶುರುವಾಗಿ ಐವತ್ತು ವರ್ಷದಿಂದ ಚಾಲು ಆಯ್ತು. ಆ ಹೋಟೆಲ್ ಮೊದಲು ನಡೆಸ್ತಿದ್ದಂತ ಹಿರಿಯರು ಇಲ್ದಾರ, ಅದ್ರ ಬಗ್ಗೆ ಎಲ್ಲ ಇವ್ರನ್ನ ಕೇಳೋಣ ಬರ್ರಿ. ಅಜರ, ನೀವು ಮೊದಲು ಈ ಹೋಟೆಲ್ ನೀವು ನಡೆಸ್ತಿದ್ರೇನ್ರ?
ನಾವು ಹ್ಞೂ ಹೌದ್ರಿ ಸರ್, ನಾವು ಐದು ಮಂದಿ ಅಣ್ತಮ್ಮರು.
ಹಾ ರೀ.
ಐದು ಮಂದಿ ಅಣ್ತಮ್ಮರಾಗ ನಾವು ಐದು ಮಂದಿ ನಡ್ಸ್ಕೊಂತ ಬಂದೀವಿ.
ಹಾ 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 ರೀ.
ಈಗ ಒಬ್ಬ ಅದೇನ್ರಿ ಸರ್.
ಒಬ್ರು ಅದಾರಿ.
ಹ್ಞೂ
ಆ ಅಂದ್ರ ಎಷ್ಟು ವರ್ಷ ಆಯ್ತ್ರಿ ಇದು?
ಇದು ಒಟ್ಟ ಅರವತ್ತು ವರ್ಷದ ಹಂಗ ನೋಡಿ ಸರ್.
ಅರವತ್ತು ವರ್ಷದ ಅಂಗಡ್ರಿ.
ಹ್ಞೂ ಅರವತ್ತು. ನಾನು ಅವಾಗ ಹದಿನೈದು ವರ್ಷ ಇದ್ರಿ, ಈಗ ನನಗೆ ಎಪ್ಪತ್ತೈದು ವಯಸ್ಸು.
ಹಾ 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 ಹ್ಮ್ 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 ಹಾ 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 ಹದಿನೈದು ವರ್ಷದಾಗ ಇದ್ರಿ ನೀವು ಅವಾಗ, ಅವಾಗಿಂದ ನಡ್ಸೋತ್ ಬಂದಿರಿ.
ಹ್ಞೂ ಹ್ಞೂ ಇದ್ರಿ. ಹ್ಞೂ ನಡ್ಸ್ಕೊಂತ ಬಂದಿವಿ.
ಹಾ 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 ಆಮೇಲೆ ಇಲ್ಲಿ ಬೆಟಗೇರಿ ಚಟ್ನಿ ಭಾಳ ಫೇಮಸ್ ಅಂತ ಹೇಳಿದ್ರ ನಮಗೆ.
ಹೌದ್ರಿ ಹೌದ್ರಿ. ನಾವು ಮೊದಲ ಕೆನೆ ಹಾಕಿ ಚಟ್ನಿ ಕೊಡ್ತಿದ್ವಿ.
ಕೆನಿ ಹಾಕಿ ಕೊಡ್ತಿದ್ರ? ಹಾ ಹಾ ಈ ಬೆಟಗೇರಿ ಚಟ್ನಿಗೆ ರೀ?
ಹ್ಞೂ ಹ್ಞೂ ಅವಾಗ್ಲಿ ಹ್ಞೂ ಬಟ್ ಬೆಟಗೇರಿ ಚಟ್ನಿ.
ಹಾ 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 ರೀ.
ಅವಲಿದ್ದ ಚೌಡ, ಶಂಕರಪಾಳೆ, ಅವು ಮತ್ತೆ ಇದು ಕೆನೆ ದೋಸೆ ಫೇಮಸ್ ರೀ ನಮ್ಮ ಈ ಚಟ್ನಿಗೆ.
ಶಂಕರಪಾಳೆ. ಹಾ ರೀ. ಹ್ಮ್ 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 ಎಲ್ಲ ಫೇಮಸ್ ಇಲ್ಲ ಅಂದ್ರೆ ಇದ್ರಾಗ ಬೆಣ್ಣೆ ಹಾಕಿ ಮತ್ ಕೊಡೋರು ನೀವು, ಅದ್ರಾಗ ಇನ್ನೂ ಮತ್ತೆ ಟೇಸ್ಟ್ ಆತದ, ರುಚಿ ಆತದ್ರಿ.
ಹ್ಞೂ ಎಲ್ಲ ಹ್ಞೂ ಮತ್ತೆ ಒಳ್ಳೆ ಹ್ಞೂ ಟೇಸ್ಟ್ ಹೇಳಿ
ಹಾ, ಇದು ನಿಮ್ಗೆ ಮಾಡ್ಬೇಕಂತ ಐಡಿಯಾ ಹೆಂಗ್ ಬಂತ್ರಿ ಬೆಟಗೇರಿ ಚಟ್ನಿ ಇದೇ ತರ ಅಂತ?
ನಮ್ದು ಮೊದಲಿಂದ ನಮ್ಗೆ ರೂಢನ ಐತ್ರಿ ಸರ್.
ಹಾ ಅಲ್ರಿ, ಈ ಚಟ್ನಿ ನೀವು ಎಲ್ಲಿ ಕಲ್ತಿದ್ರು ಅಥವಾ ನೀವಾಗೆ ಮಾಡಿದ್ರು?
ಹ್ಞೂ ಅಂದ್ ಇಲ್ಲ, ನಾವು ಸ್ವಂತ ನಾವು ಕಲ್ಕೊಂಡಿವಿ.
ಹಾ ಹಾ ಯಾವ ತರ ಮಾಡ್ಬೇಕಂತ ಹೇಳಿ ನೀವ ಸ್ವಂತ ಹೆಂಗ್ ಪ್ಲಾನ್ ಬಂತ್ರಿ ಅದ್ ನಿಮ್ಗ?
ಹ್ಞೂ, ಮಾಡ ಕಲ್ ಹೌದು, ಪ್ಲಾನ್ ಅಂದ್ರೆ ನಾವು ಒಮ್ಮೆ ಮಾಡಿ ನೋಡಿದ್ವಿ ಸರ್.
ಹಾ ಹಾ ಒಂದ್ ವಿಚಾರ ಮಾಡಿ ಎಲ್ಲ ಟೆಸ್ಟ್ ಮಾಡಿ ನೋಡಿದ್ರಿ.
ನೋಡಿದ್ವಿ, ಅದ ತಕ್ಕ ಬಂದಿವಿ.
ಹಾ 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 ಅಂದ್ರೆ ಈಗ ಬೆಟಗೇರಿ ಚಟ್ನಿ ಅಂತಂದ್ರೆ ಬೆಟಗೇರಿಯಾಗ ನಿಮ್ಮ ಹೋಟೆಲ್ದಾಗ ಅದು ಹುಟ್ಕೊಂಡಿದ್ರ.
ಮೊದಲು ಫಸ್ಟಿಗೆ ನಮ್ದ ರೀ ಮಾಡಿದ್ವಿ.
ಹಾ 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 ಈಗ ನೀವು ಇಲ್ಲಿ ಸ್ವಲ್ಪ ಕೆಲಸ ಮಾಡ್ತಾ ಇರ್ತೀರೇನ್ರಿ?
ಮಾಡ್ತೀನಿ ರೀ, ಎಲ್ಲ ಮಾಡ್ತೀನಿ.
ಮಾಡ್ತೀರಿ.
ಈಗ ಎಪ್ಪತ್ತೇಳು ವಯಸ್ಸು ಸರ್ ನಂಗೆ.
ಹಾ ಮಾಡ್ತೀರಿ. ಹಾ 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 ಅವಾಗಿಂದ ಫುಲ್ ಇರ್ತದಲ್ರಿ ಗಿರಾಕಿ?
ಹೌದು, ಅವಾಗ್ಲಿಂದ ನಮ್ಮ ಇದನ್ನ ಹೋಗಿಲ್ರಿ ಇದು.
ಈ ಬೆಟಗೇರಿ ಚಟ್ನಿ ತಿನ್ನಾಕಂತ ಎಲ್ಲಿಂದ ಬರ್ತಾರೆ ಮಂದ್ರಿ?
ಧಾರವಾಡಲಿಂದ ಬರ್ತಾರ ನೋಡಿ, ಹುಬ್ಳಿ ಧಾರವಾಡಲಿಂದ ಬರ್ತಾರೆ.
ಧಾರವಾಡದಿಂದ ಸುಖಿ ಬರ್ತಾರೆ ಬೆಟಗೇರಿ ಚಟ್ನಿ ತಿನ್ನಾಕ.
ಹ್ಞೂ, ಕಾರ್ ತೊಗೊಂಡು ಬರ್ತಾರೆ.
ಈ ಬೆಟಗೇರಿ ಚಟ್ನಿ ಬರೀ ನಮ್ಮ ಗದಗ ಜಿಲ್ಲಾದಾಗ ಅಷ್ಟೇ ಐತೆ, ಮತ್ತೆ ಹೊರಗಡೆ ಐತೆ?
ಹೌದಾ? ಇಲ್ಲ ಇಲ್ರಿ, ಇಲ್ಲಿ ಅಷ್ಟೇ ರೀ ನಮ್ಗೆ.
ಗದಗ ಜಿಲ್ಲಾ ಅಷ್ಟೇ. ಅವ್ರು ನಾವು ತಿಂದಿವಿ ಬರ್ರಿ, ಭಾರಿ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ. ಇನ್ನು ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಹೋಗಿ ಬರ್ರಿ.
ನಮಸ್ಕಾರ ಸರ್, ನಿಮ್ಮ ಹೆಸರು?
ಹ್ಞೂ, ಅಶೋಕ್.
ಪ್ರಾಪರ್ ನಿಮ್ದು ಯಾವ್ರ?
ಬೆಟಗೇರಿ.
ಬೆಟಗೇರಿನಾರ.
ಹ್ಞೂ,
ಇಲ್ಲಿ ನಾಷ್ಟ ಮಾಡಕ್ಕೆ ಎಷ್ಟು ವರ್ಷದಿಂದ ಬರತ್ತಾರೆ?
ಭಾಳ ಬರೋದು.
ಬಾಳಿಂದ ಅಂದ್ರೆ ರೀ ಎಷ್ಟು ವರ್ಷ?
ಒಂದು ಹತ್ತು ಹದಿನೈದು ವರ್ಷ.
ಹತ್ತು ಹದಿನೈದು ವರ್ಷ ಆಯ್ತು. ನೀವು ನಿಮ್ ತಿಳುವಳಿಕಿದ್ದ ಅಂದ್ರೆ ಬರಾಕತ್ತೀರಿ.
ನಮ್ಮ ತಿಳ್ಕೊಳ್ಳೋದು, ನಮ್ಮ ತಿಳುವಳಿಕೆ ಬರಾಕತ್ತಿ.
ಹಾ ಹಾ ಇಲ್ಲಿ ಏನ್ ನಿಮ್ಗೆ ಇಷ್ಟ ಅನಸ್ತತ್ರಿ ಹೋಟೆಲ್ದಾಗ?
ಪುರಿ ಶಿರಾ ಮಾಡಿರ್ತಾರ, ಇಡ್ಲಿ, ವಡಾ,
ಪೂರಿ ಸಿರಾ. ಹಾ ಹಾ ಪೂರಿ ಜೋಡಿ ಬೆಟಗೇರಿ ಚಟ್ನಿ ಹೆಂಗ ಅನಸ್ತತ್ರಿ ನಿಮ್ಗೆ?
ಚಲೋ ಅನ್ನೋದು.
ಚಲೋ ಅನಸ್ತತ್ರಿ. ಹಾ ನೀವು ಬಾಳಿಂದ ಬರಾಕತ್ರಿ, ಬೆಟಗೇರಿ ಚಟ್ನಿ ಭಾಳ ಚಲೋ ಅನಸ್ತತ್ರಿ.
ಹಾಂ ಹಾಂ.
ನಮಸ್ಕಾರ ಅಕ್ಕ, ನಿಮ್ಮ ಹೆಸರು?
ಮಂಜುಳಾ ರೀ.
ಮಂಜುಳ. ಯಾವ್ರು ನಿಮ್ದ್ರಿ?
ನಮ್ದು ಇಲ್ಲೇ ಗದಗ ರೀ.
ಗದಗ ರೀ.
ಹ್ಮ್
ನೀವು ನಾಷ್ಟ ಮಾಡಿದ್ರಿ ಬೆಟಗೇರಿ ಚಟ್ನಿ ಹೆಂಗ ಅನಸ್ತೈತ್ರಿ ನಿಮ್ಗೆ?
ಚಲೋ ಐತಿ, ರುಚಿ ಆಗೈತಿ.
ಚಲೋ ಆಗೈತಿ. ನೀವು ಹಾ ಏನ್ ಭಾಳ ದಿವ್ಸದಿಂದ ಬರಾಕತ್ತಾರ ಅಥವಾ ಏನ್ ಹಂಗ್ರಿ?
ಇದ ಫಸ್ಟ್ ಟೈಮ್ ರೀ ನಾ ಬಂದಿದ್ದು.
ಇದ ಫಸ್ಟ್ ಟೈಮ್ ರೀ. ಅದ ಬೆಟಗೇರಿ ಚಟ್ನಿ ಟೇಸ್ಟ್ ಐತ್ರಿ.
ಟೇಸ್ಟ್ ಐತಿ.
Thanks. ನಮಸ್ಕಾರ ಅಜಯ್, ನಿಮ್ಮ ಹೆಸರು ಏನ್ರ?
ಲಕ್ಷ್ಮವ್ರಿ.
ಲಕ್ಷ್ಮ. ಯಾವ್ರು ನಿಮ್ದ್ರ?
ಹೂಲ್ಗಳು.
ಹುಯಿಲ್ಗೋಳ. ಇಲ್ಲಿ ನಾಷ್ಟ ಮಾಡಕ್ ಬಂದಿರಲ್ಲ, ಎದಕ್ ಅಂದ್ರ ಪೂರಿ ನಾಷ್ಟ ಮಾಡಕ್ ಬಂದಿರ?
ಹ್ಞೂ
ಬೆಟಗೇರಿ ಚಟ್ನಿ ಭಾಳ ಫೇಮಸ್ ಅಂತ ಕೇಳಿ ಬಂದಿರಿ ನಾವು ರೀ.
ಹ್ಞೂ ಹ್ಞೂ ರೀ, ಚಲೋ ಐತಿ.
ನಿಮ್ಗೆ ಹೆಂಗ ಅನಸ್ತೈತ್ರಿ? ಚಲೋ ಐತೆ. ನೀವು ಯಾವಾಗ್ಲೂ ಇಲ್ಲಿ ಬರ್ತೀರೇನ್ರಿ ನಾಷ್ಟ ಮಾಡಕಂದ್ರ?
ಹ್ಞೂ, ಇಲ್ಲೇ ಬರ್ತೀವಿ ನಾವು ಸಂತಿಗೆ ಬಂದು.
ಇಲ್ಲೇ ಬರ್ತೀರಿ.
ಹ್ಞೂ ರೀ.
ಹಾ ಪೂರಿ ತಿನ್ನಾಕಂತ ಬರ್ತೀರೇನ್ರಿ?
ಹ್ಞೂ ಹ್ಞೂ
ಭಾಳ ಟೇಸ್ಟ್ ಐತ್ರಿ. ಎಷ್ಟು ವರ್ಷದಿಂದ ಬರತ್ತೀರಿ?
ಒಂದು ವರ್ಷ ಆತ್ರಿ.
ಒಂದ್ ವರ್ಷ ಆಯ್ತು. ತಿಳಿಸ್ಕೊಟ್ಟಿದ್ದು ಧನ್ಯವಾದ. ನಮಸ್ಕಾರ ಅಕ್ಕ, ನಿಮ್ಮ ಹೆಸರು?
ನಾಗಮ್ಮ.
ನಾಗಮ್ಮ. ಯಾವ್ರು ನಿಮ್ದು?
ಇಲ್ಲೇ ಕದೀನಿ.
ಗದಗ ರೀ. ಇಲ್ಲಿ ನಾಷ್ಟಾ ಪೂರಿ ಹೆಂಗೈತ್ರಿ? ಪೂರಿ ಚಟ್ ಚಟ್ನಿ ರೀ.
ಚಲೋ ಐತಿ, ಚಲೋ ಐತಿ.
ನೀವು ಇವಾಗ ಬಂದ್ರಿ ಏನು ಬರ್ತೀರಿ ಯಾವಾಗ?
ನಾವು ಡೈಲಿ ಇಲ್ಲೇ ಮಾಡೋದು.
ಡೈಲಿ ನಾಷ್ಟ ಇಲ್ಲಿ ಮಾಡ್ತೀರಿ. ಎದ್ರ ದಸಂದ್ರಿ? ಎದ್ರ ದಸಿಂದ ಮಾಡಿ?
ಇದೇ ಚಟ್ನಿ, ಬೆಟ್ಗೇರಿ ಚಟ್ನಿ.
ಬೆಟಗೇರಿ ಚಟ್ನಿ ದಸಿಂದ. ಬೆಟಗೇರಿ ಚಟ್ನಿ ಸೂಪರ್ ಇರುತ್ತಲ್ರಿ. ಧನ್ಯವಾದ ತಿಳಿಸ್ಕೊಟ್ಟಿದ್ದು. ಅಜಾರ ನಮಸ್ಕಾರ ರೀ, ನಿಮ್ಮ ಹೆಸರು ರೀ?
ನಮಸ್ಕಾರ, ಮಜಾರ್ ಸಾಬ್ರಿ.
ಮದಾ ಸಾಬ್ರಿ.
ಹ್ಞೂ, ಗದಗ.
ಯಾವ್ರು ನಿಮ್ದು? ಗದಗ ರೀ. ಆ ಇಲ್ಲಿ ಬೆಟಗೇರಿ ಚಟ್ನಿ ಪೂರಿ ಹೆಂಗೈತ್ರಿ?
ಚಲೋ ಐತ್ರಿ.
ಚಲೋ ಐತಿ. ನೀವು ಯಾವಾಗ್ಲೂ ಬರ್ತೀರೇನ್ರಿ ಇಲ್ಲಿ? ಯಾವಾಗ್ಲೂ ಎದ್ರ ದಸಿಂದ ಬರ್ತೀರಿ ಇಲ್ಲಿ?
ಹಾಂ, ತಿಂತೀವಿ. ಇದು ಚಟ್ನಿ ಸಮ್.
ಬೆಟಗೇರಿ ಚಟ್ನಿ ದಸಿಂದ ಇಲ್ಲಿ ಬರ್ತೀರ?
ಹಾಂ, ಭಾಳ ವರ್ಷ ಆತು.
ಎಷ್ಟು ವರ್ಷದಿಂದ ರೀ? ಭಾಳ ವರ್ಷ ಆಯ್ತೇನ್ರಿ? Thanks. ಬರ್ರಿ, ಆ ಜನಗಳಂತೂ ಹೇಳಿದ್ರು ಭಾಳ ಚಲೋ ಇರುತ್ತೆ, ನಾವು ಪೂರಿ ಬೆಟಗೇರಿ ಚಟ್ನಿ ದಸಿಂದ ಇಲ್ಲಿ ಬರ್ತೀವಿ ಅಂತ ಹೇಳಿ. ನಾವು ಒಂದ್ಸಲ ಚೆಕ್ ಮಾಡಿ ನೋಡ್ತೀವಿ ಹೆಂಗೈತಿ ಟೇಸ್ಟ್ ಐತಿ. ಜನಗಳು ರಿವ್ಯೂ ಕೇಳಿದ್ವಿ, ಅವರು ಬೆಟಗೇರಿ ಚಟ್ನಿ ದೇಶದಿಂದ ಬೆಟಗೇರಿ ಚಟ್ನಿ ದೇಶದಿಂದ ಪೂರಿ ತಿನ್ನಕ ಎಷ್ಟೋ ವರ್ಷಗಳಿಂದ ಬರ್ತೀವಿ ಅಂತ ಹೇಳಿದ್ರು. ನಾವು ಒಂದ್ಸಲ ಟೇಸ್ಟ್ ಮಾಡಿ ನೋಡೋಣ ಬರ್ರಿ.
ಸಖತ್ತಾಗೈತಿ ಬೆಟಗೇರಿ ಚಟ್ನಿ, ಸೂಪರ್ ಐತಿ. ಯಾರೇ ನಾಷ್ಟಾ ಮಾಡ್ದಂಗ ಅನಿಸ್ತಂದ್ರ ಬೆಟಗೇರಿ ಚಟ್ನಿ ದರ್ಶನ ಬೆಟಗೇರಿ ಚಟ್ನಿ ಬೆ- ತಿನ್ಬೇಕಂದ್ರ ನೀವು ಗದಗ ಬೆಟಗೇರಿಗೆ ಬಂದ್ರಿ ಅಂದ್ರ ಬೆಟಗೇರಿ ಮಗ್ಲ ಸೆಟ್ಟಪ್ಪ ಅಂತ ಹೋಟೆಲ್ ಐತ್ರಿ. ಒಂದ್ಸಲ ಟೇಸ್ಟ್ ಮಾಡಿ ನೋಡ್ರಿ, ತಿಂದು ನೋಡ್ರಿ. ಆಮೇಲೆ ಏನಂಬುದು ನಮ್ಗೆ ಕಾಮೆಂಟ್ ಮಾಡ್ತೀರಿ ಸರಿ. ನಿಮ್ದು ಎಲ್ಲಿ ಪ್ರಾಪರ್ ಇಲ್ಲೇನ ಗದಗ? ನೀವು ಎಲ್ಲಿ ಬೆಟಗೇರಿರಾ?
ಬೆಟಗೇರಿ.
ಬೆಟಗೇರಿನ. ಎಷ್ಟು ಇಲ್ಲಿ ಎಷ್ಟು ವರ್ಷದಿಂದ ನೀವು ನಾಷ್ಟ ಮಾಡಕ್ ಬರ್ತೀರಿ?
ಈಗ ಒಂದು ಎರಡು ವರ್ಷದಿಂದ.
ಎರಡು ವರ್ಷದಿಂದ. ಇಲ್ಲಿ ಏನ್ ನಿಮ್ಗೆ ಚಲೋ ಅನಿಸ್ತೈತ್ರಿ ನಾಷ್ಟಾದಾಗ? ನಾಷ್ಟಾದಾಗ ಏನ್ ಚಲೋ ಅನಿಸ್ತೈತ್ರಿ ನಿಮ್ಗೆ ಇಲ್ಲಿ?
ನಾಷ್ಟಾದಾಗ ರುಚಿಕಟ್ಟ ಚಲೋ ಅನಿಸ್ತೈತಿ ನಮಗೆ. ಇಡ್ಲಿ, ಉಪ್ಪಿಟ್ಟು ಅಷ್ಟೇ ನಮ್ಗೆ.
ಹಾ. ಉಪ್ಪಿಟ್ಟು, ಇಡ್ಲಿ ಇಲ್ಲಿ ನಿಮ್ಗೆ ಚಲೋ ಅನಿಸ್ತೈತಿ ನಿಮ್ಗೆ ಅನ್ಸಿದ್ರೆ.
ಉಪ್ಪಿಟ್ಟು ಅಷ್ಟೇ ಐತಿ. ಹ್ಞೂ.
ಹಾ ಹಾ thanks. ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ಕಾರ. ಗೌಸ್ ಅಂತೇಳಿ.
ಆ, ಇಲ್ಲೇ ಬೆಟಗೇರಿನಾ?
ಹಾಂ, ಬೆಟಗೇರಿ.
ನೀವು ನಾಷ್ಟಾ ಬರಕತ್ತೆ ಎಷ್ಟು ವರ್ಷದಿಂದ ರೀ?
ಒಂದು ಏಳು ಎಂಟು ವರ್ಷ ಆತು.
ಏಳೆಂಟು ವರ್ಷ ಆಯ್ತು. ನಿಮ್ಗೆ ಇಲ್ಲಿ ಏನು ಇಷ್ಟ ಅನಿಸ್ತೈತ್ರಿ?
ಪುರಿ ಚಟ್ನಿ.
ಪೂರಿ ಚಟ್ನಿ. ಚಟ್ನಿ ತುಂಬಾ ಚ- ಚಲೋ ಇರ್ತಾರ?
ಹಾಂ, ಚಲೋ ಐತಿ.
Thank Azhar ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಗುಗ್ರಿ.
ಹಾ, ಇಲ್ಲಿ ನಿಮ್ಗೆ ಎಷ್ಟು ವರ್ಷದಿಂದ ನಾಷ್ಟಾಕ್ಕೆ ಇಲ್ಲಿ ಬರ್ತೀರಿ?
ಇಲ್ಲಿ ಬರ್ತೀವಿ, ಸುಮಾರು ಒಂದು ಐದು ವರ್ಷ ಆತು ಬರಕ.
ಐದು ವರ್ಷ ಆಯ್ತು. ಇಲ್ಲಿ ನಿಮ್ಗೆ ಏನು ಇಷ್ಟ ಅನಿಸ್ತದೆ?
ಇಲ್ಲಿ ಪುರಿ ಚಟ್ನಿ ಭಾಳ ಚಲೋ ಐತಿ.
ಪೂರಿ ಚಟ್ನಿ ಚೆನ್ನಾಗಿರ್ತದೆ.
ಹಾಂ.
ಮತ್ತೆ ಬೇರೆ ಏನು ಇಡ್ಲಿ, ವಡಾ?
ಇಡ್ಲಿ ವಡ ತಿಂದಿಲ್ಲ, ಬರೀ ಇದನ್ನ ತಿನ್ನಕಷ್ಟ ಬರ್ತೀನಿ.
ಹಾ, ಸ್ಪೆಷಲ್ ಅಂದ್ರೆ ಪೂರಿ ಚಟ್ನಿಗಾಗಿ ಬರ್ತೀರಿ. Thanks.
ಅಣ್ಣ ಸ್ವಾಮಿ, ಇನ್ ಎರಡ್ ಪ್ಲೇಟ್ ಪುರಿ ಹಚ್ರಿ ಇಲ್ಲೇ. ಅಣ್ಣ, ಒಂದ್ ಪ್ಲೇಟ್.